ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ನಮ್ಮ ದೇಶದ ರಾಜಕೀಯ ಕ್ಷಿತಿಜದಲ್ಲಿ ಸಾಲು ಸಾಲು ಹಗರಣಗಳು ಬೆಳಕಿಗೆ ಬಂದಿವೆ, ಚರ್ಚೆಯಾಗಿವೆ, ಕೆಲವರಿಗೆ ಶಿಕ್ಷೆಯೂ ಆಗಿದೆ. ಆದರೆ ಪ್ರಸ್ತುತ ಕಳೆದ 10 ವರ್ಷಗಳಿಂದ ಅಧಿಕಾರದಲ್ಲಿರುವ ಬಿಜೆಪಿ ಸರ್ಕಾರ ತಾನು ಸ್ವಚ್ಛ ಆಡಳಿತ ನಡೆಸಿದ್ದೇನೆ, ಯಾವ ಹಗರಣಗಳನ್ನು ಮಾಡಿಲ್ಲ ಎಂದು ಬೀಗುತ್ತಿದೆ. 1989ರ ಬೋಫೋರ್ಸ್ ಹಗರಣ, 2014ರ 2G ಹಗರಣ ಇವೆಲ್ಲವೂ ಬಹುಚರ್ಚಿತ ವಿಷಯಗಳು. ಆದರೆ ಈಗಿನ ಪ್ರಧಾನಿ ನಾ ಖಾವುಂಗಾ ನಾ ಖಾನೆ ದೂಂಗಾ ಎಂದು ಹೇಳುತ್ತಿರುವಾಗಲೇ ಅವರ ಕಣ್ಮುಂದೆಯೇ ನಡೆದಿರುವ ಎಲೆಕ್ಟೋರಲ್ ಬಾಂಡ್ ಹಗರಣ ಬಹುಚರ್ಚಿತ ವಿಷಯವಾಗಬೇಕಿತ್ತು. ಆದರೆ ಯಾಕೋ ಏನೋ ಅದು ನಿರೀಕ್ಷಿತ ಮಟ್ಟದಲ್ಲಿ ಚರ್ಚೆಯಾಗುತ್ತಿಲ್ಲ, ಸುದ್ದಿಯಾಗುತ್ತಿಲ್ಲ, ಸದ್ದು ಮಾಡುತ್ತಾ ಇಲ್ಲ. ಈ ಬಗ್ಗೆ ದೇಶದ ಹಿರಿಯ ಅರ್ಥಶಾಸ್ತ್ರರಲ್ಲಿ ಒಬ್ಬರಾದ ಪರಕಾಲ ಪ್ರಭಾಕರನ್ ನಿರ್ಭಿಡೆಯಿಂದ ಮಾತನಾಡಿದ್ದಾರೆ. ಈ ಹಗರಣದ ಒಂದೊಂದು ಎಳೆಯನ್ನು ಬಿಚ್ಚಿಟ್ಟಿದ್ದಾರೆ. ಮೋದಿಯವರ ನಡೆಯನ್ನು ಖಂಡಿಸಿದ್ದಾರೆ. ಈ ಹಗರಣಕ್ಕೆ ಅವರು ಮೋದಿ ಗೇಟ್ ಎಂದೇ ಹೆಸರಿಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಏನೆಂದರೆ, ಮೋದಿ ಸರ್ಕಾರದಲ್ಲಿ ಹಣಕಾಸು ಸಚಿವೆಯಾಗಿರುವ ನಿರ್ಮಲಾ ಸೀತಾರಾಮನ್ ಅವರ ಪತಿಯೇ ಈ ಪರಕಾಲ ಪ್ರಭಾಕರನ್. ಈ ಎಲೆಕ್ಟೋರಲ್ ಬಾಂಡ್ ಹಗರಣ ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡ ಹಣಕಾಸು ಅವ್ಯವಹಾರದ ಹಗರಣ ಎಂದು ಹೇಳುತ್ತಾರೆ ಪರಕಾಲ ಪ್ರಭಾಕರ್. ನಾವೆಲ್ಲ ಇಂದು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಷ್ಟ್ರವೆಂದು ಬೀಗುತ್ತೇವೆ. ವಾಸ್ತವವಾಗಿ ಪ್ರಜಾಪ್ರಭುತ್ವದ ಅಣಕ ಇಂದು ಎಲ್ಲೆಡೆ ನಡೆಯುತ್ತಿದೆ. ಕೆಲವೇ ಕೆಲವು ಅಧಿಕಾರಸ್ಥರ ಕೈಯಲ್ಲಿ ಇಡೀ ರಾಷ್ಟ್ರದ ಚುಕ್ಕಾಣಿ ಇದೆ. ಅಲ್ಲೆಲ್ಲ ಭ್ರಷ್ಟತೆ ತಾಂಡವಾಡುತ್ತಿದೆ. ಜನರು ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಲು ಆಗದ ಸ್ಥಿತಿಯಲ್ಲಿದ್ದಾರೆ. ಆದಾಗ್ಯೂ ನಮಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇನ್ನೂ ಹೋಗಿಲ್ಲ. ಹಣಕಾಸಿನ ಅವ್ಯವಹಾರದ ಯಾವುದೇ ರಾಜಕೀಯ ಹಗರಣವಿರಲಿ, ಅದು ಬೆಳಕಿಗೆ ಬಂದಾಕ್ಷಣ ನ್ಯಾಯಾಂಗ ತನಿಖೆಗೆ ಆದೇಶಿಸುವುದು ಅತ್ಯಗತ್ಯ. ಪ್ರಸ್ತುತ ಎಲೆಕ್ಟೋರಲ್ ಬಾಂಡ್ ಹಗರಣದಲ್ಲಿ ದೇಶದ ಎಲ್ಲ ಪ್ರಮುಖ ರಾಜಕೀಯ ಪಕ್ಷಗಳು ಪಾಲುದಾರರಾಗಿವೆ. ಅದರಲ್ಲೂ ಆಡಳಿತ ನಡೆಸುತ್ತಿರುವ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಫಲಾನುಭವಿಯಾಗಿದೆ ಎಂಬುದೇ ಅಂಕಿಅಂಶಗಳಿಂದ ಸಾಬೀತಾಗಿದೆ. ರಾಜಕೀಯ ಪಕ್ಷಗಳಿಗೆ ಕಾರ್ಪೊರೇಟ್ ಕಂಪನಿಗಳು, ಕಾಳಧನದ ಕುಳಗಳು ಹಣಕಾಸು ಪೂರೈಕೆ ಮಾಡುವ ಪರಿಪಾಠ ಇಂದಿನದ್ದಲ್ಲ.
ಅದು ದಶಕಗಳಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಆಗೆಲ್ಲ ಸೂಟ್ಕೇಸುಗಳಲ್ಲಿ ಕಾಳಧನ ರವಾನೆಯಾಗಿ ಆಯಾ ರಾಜಕೀಯ ಪಕ್ಷಗಳ ಕೋಟಿಯನ್ನು ಸೇರಿಕೊಳ್ಳುತ್ತಿತ್ತು. ಅದನ್ನು ಚುನಾವಣೆಗಳ ಕಾಲದಲ್ಲಿ ಮತದಾರರನ್ನು ಆಮಿಷಗಳ ಮೂಲಕ ಸೆಳೆಯಲು, ವೋಟು ಪಡೆಯಲು ಬಳಸಲಾಗುತ್ತಿತ್ತು. ಇಂದಿಗೂ ಅದು ನಡೆದೇ ಇದೆ. ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದ ದಿವಂಗತ ಅರುಣ್ ಜೇಟ್ಲಿ ಕಾರ್ಯಕಾಲದಲ್ಲಿ ಇದಕ್ಕೊಂದು ಸಾಂಸ್ಥಿಕ ಸ್ವರೂಪ ಕೊಡಬೇಕು. ಕಳ್ಳಧನ ಸೂಟ್ಕೇಸುಗಳಲ್ಲಿ ಬರುವುದು ಬೇಡ, ಅದು ಬಾಂಡ್ ರೂಪದಲ್ಲಿ ಆಯಾ ರಾಜಕೀಯ ಪಕ್ಷಗಳಿಗೆ ಸೇರಲಿ ಎಂದು ಹೊಸತೊಂದು ಕಾರ್ಯಯೋಜನೆ ರೂಪಿತವಾಯಿತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ನಿರ್ವಹಣಾ ಏಜೆನ್ಸಿಯಾಗಿ ನಿಯುಕ್ತವಾಯಿತು. ಆದರೆ ಅದು ಪ್ರಾರಂಭವಾದಾಗ ಯಾರು ಆ ದೇಣಿಗೆಯನ್ನು ಕೊಟ್ಟು ಬಾಂಡ್ ಖರೀದಿ ಮಾಡಿದ್ದಾರೋ ಅವರ ಹೆಸರನ್ನು ಗೌಪ್ಯವಾಗಿಡಲಾಗುವುದು ಎಂಬ ನಿಯಮವಿತ್ತು. ಆದರೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಜಾರಿಗೊಳಿಸಿದ ನಿರ್ದೇಶನವೊಂದರ ಪ್ರಕಾರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಎಲೆಕ್ಟೋರಲ್ ಬಾಂಡುಗಳ ಸಂಪೂರ್ಣ ಮಾಹಿತಿಯನ್ನು ಬಹಿರಂಗಗೊಳಿಸುವಂತೆ ಸೂಚಿಸಲಾಗಿತ್ತು. ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಧನರಾಶಿ ಸಂದಾಯವಾಗಿದೆ ಎಂಬುದರ ವಿವರ ಹೊರಬಿತ್ತು. ಬಿಜೆಪಿ ಅತ್ಯಂತ ಹೆಚ್ಚು ಮೊತ್ತವನ್ನು ತನ್ನ ಖಾತೆಗೆ ಪಡೆದಿದ್ದರೆ, ಉಳಿದಂತೆ ಟಿಎಂಸಿ, ಕಾಂಗ್ರೆಸ್, ಟಿಎಂಕೆ ಸೇರಿದಂತೆ ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳು ಇದರ ಫಲಾನುಭವವನ್ನು ಪಡೆದುಕೊಂಡಿವೆ. ಹಾಗಾಗಿ ಯಾರೂ ಪರಸ್ಪರ ನಿಂದನೆ, ಕೆಸರೆರಚಾಟದಲ್ಲಿ ತೊಡಗದೆ ಮಗುಮ್ಮಾಗಿ ಕುಳಿತಿದ್ದಾರೆ. ಯಾವ ರಾಜಕೀಯ ಪಕ್ಷವೂ ಈ ಕುರಿತಾಗಿ ಮಾತನಾಡುತ್ತಿಲ್ಲ. ಆದರೆ ಮತದಾರರಾಗಿ, ನಾಗರಿಕರಾಗಿ ನಾವು ಇದರ ವಿರುದ್ಧ ಧ್ವನಿ ಎತ್ತಬೇಕಿದೆ. ಇದು ಪಕ್ಷಾತೀತವಾದ ವಿಚಾರ. ದೇಶದಲ್ಲಿ ಲೋಕತಂತ್ರವನ್ನು ಉಳಿಸುವುದಕ್ಕಾಗಿ ನಾವೆಲ್ಲರೂ ಇಂದು ಕೈಜೋಡಿಸಬೇಕಿದೆ. ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಹರಿದು ಬಂತು ಎಂಬುದರ ಅಂಕಿ ಅಂಶಗಳನ್ನು ನಾನಿಲ್ಲಿ ಹೇಳುವುದಿಲ್ಲ. ಅದೆಲ್ಲವೂ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಈಗಾಗಲೇ ಬಂದಿವೆ. ನೀವೆಲ್ಲರೂ ಅದನ್ನು ನೋಡಿಯೇ ಇರುತ್ತೀರಿ. ಈ ಎಲೆಕ್ಟೋರಲ್ ಬಾಂಡ್ ವಿಚಾರಕ್ಕೆ ಬಂದಾಗ ಕೆಲವೊಂದು ಪ್ರಶ್ನೆಗಳು ಎದುರಾಗುತ್ತವೆ. ಕಾರ್ಪೊರೇಟ್ ಕಂಪನಿಗಳು, ಕಾಳಧನಿಕರು ತಮ್ಮ ಅವ್ಯವಹಾರಗಳ ವಿರುದ್ಧ ಸರ್ಕಾರ ಕ್ರಮ ಜರುಗಿಸದಂತೆ ತಡೆಯುವ ನಿಟ್ಟಿನಲ್ಲಿ ಆಗಿಂದಾಗ್ಗೆ ಬಾಂಡ್ ರೂಪದಲ್ಲಿ ಲಂಚವನ್ನು ಕೊಡುವ ಮೂಲಕ ತಮ್ಮ ಅಕ್ರಮಗಳ ಮುನ್ನಡೆಗೆ, ಕಾನೂನು ಕ್ರಮಗಳನ್ನು ತಡೆಯುವುದಕ್ಕೆ ಗುರಾಣಿಯಾಗಿ ಬಳಸಿಕೊಂಡು ಬಂದಿವೆ. ಈ ಬಾಂಡ್ಗಳ ಮೂಲಕ ಕೊಟ್ಟ ಹಣದ ವಿವರಗಳನ್ನು ಗುಪ್ತವಾಗಿಡುವುದಕ್ಕೆ ಯಾಕೆ ಅವಕಾಶ ಕೊಡಲಾಗಿತ್ತು? ಹಲವಾರು ಪ್ರಕರಣಗಳಲ್ಲಿ ಜಾರಿ ನಿರ್ದೇಶನಾಲಯದಿಂದ ನೋಟಿಸು ಜಾರಿಯಾದರೂ ಬಾಂಡ್ ಮೂಲಕ ಹಿಂಬಾಗಿಲಿನಿಂದ ರುಷುವತ್ತು ಕೊಟ್ಟ ನಂತರ ಅಂತಹ ವ್ಯಕ್ತಿಗಳಿಗೆ ಜಾಮೀನು ಮಂಜೂರಾಗಿದ್ದರ ಹಿಂದಿನ ಮರ್ಮವೇನು? ಬಾಂಡ್ ರೂಪದಲ್ಲಿ ಹಣ ಸಂದಾವಣೆ ಆದ ನಂತರದಲ್ಲಿ ರೈಡ್ಗಳು ಸ್ಥಗಿತವಾಗಿದ್ದು ಯಾಕೆ?
ಬಾಂಡ್ ಮೂಲಕ ಹಣ ಪಾವತಿಯಾದ ನಂತರದಲ್ಲಿ ಗುತ್ತಿಗೆಗಳು ಮಂಜೂರಾಗಿದ್ದು ಯಾತಕ್ಕೆ? ಇದೆಲ್ಲವನ್ನು ಕಾಕತಾಳೀಯ ಅಥವಾ ಒಂದಕ್ಕೊಂದು ಸಂಬಂಧವಿಲ್ಲದ ಸಂಗತಿಗಳೆಂದು ಹೇಳುತ್ತೀರಾ? ಜಾರಿ ನಿರ್ದೇಶನಾಲಯ, ಸಿಬಿಐ, ವರಮಾನ ತೆರಿಗೆ ಇಲಾಖೆಗಳ ದುರ್ಬಳಕೆ ಆಡಳಿತ ಪಕ್ಷದಿಂದ ಆಗುತ್ತಿಲ್ಲ ಎಂದು ಹೇಳುತ್ತೀರಾ? ಅವೆಲ್ಲವನ್ನು ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸಲು ಆಡಳಿತದ ಚುಕ್ಕಾಣಿ ಹಿಡಿದವರು ಬಿಟ್ಟಿದ್ದಾರೆಯೇ? ಇಂದು ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ, ಅಪೌಷ್ಟಿಕತೆಯ ಸಮಸ್ಯೆ ಹೆಚ್ಚುತ್ತಲೇ ಇದೆ. ಹಣದುಬ್ಬರವೂ ಇದೆ. ದೇಶದ ಒಟ್ಟಾದಾಯದ 22% ಇಂದು 1% ಜನರ ಕೈಯಲ್ಲಿದೆ. ದೇಶದ ಸಂಪತ್ತಿನ 40% ಭಾಗವನ್ನು ಅದೇ 1%ನಷ್ಟಿರುವ ಉದ್ಯಮಿಗಳು, ರಾಜಕಾರಣಿಗಳು ಹೊಂದಿದ್ದಾರೆ ಮತ್ತು ತಮ್ಮ ಅಟ್ಟಹಾಸವನ್ನು ಮೆರೆಯುತ್ತಿದ್ದಾರೆ. ಆರ್ಥಿಕ ಸುಧಾರಣೆ ಹಳಿ ತಪ್ಪಿದೆ, ಆದರೆ ಎಲ್ಲವೂ ಸರಿಯಿದೆ, ನಾವೇ ಉತ್ತಮರು, ನಾವು ಮಾಡಿದ ಸಾಧನೆ ಯಾರೂ ಮಾಡಿಲ್ಲ ಎಂದು ಬೀಗುತ್ತಿರುವುದು ಸರಿಯೇ? ಇದೀಗ ಲೋಕಸಭಾ ಚುನಾವಣೆಯ ಕಾವು ಏರುತ್ತಿದೆ. ಇಂತಹ ಸಂದರ್ಭದಲ್ಲಿ ಈ ವಿಚಾರಗಳ ಚರ್ಚೆ, ಪರಾಮರ್ಶೆ ಆಗಬೇಕಿದೆ. ಇದು ಯಾವುದೇ ಒಂದು ಪಕ್ಷದ ವಿರುದ್ಧವಲ್ಲ, ಪಕ್ಷಾತೀತವಾಗಿ ಚರ್ಚೆಗಳಾಗಬೇಕು. ಇದರ ಒಳಮರ್ಮ ಎಲ್ಲರಿಗೂ ಗೊತ್ತಾಗಬೇಕು. ಪ್ರಜಾಪ್ರಭುತ್ವಕ್ಕೆ ಅಂಟಿಕೊಂಡಿರುವ ಭ್ರಷ್ಟತೆಯ ಕಳಂಕವನ್ನು ತೊಡೆದು ಹಾಕಬೇಕು. ಇದು ಅರ್ಥಶಾಸ್ತ್ರಜ್ಞ ಪರಕಾಲ ಪ್ರಭಾಕರ್ ಹೇಳುತ್ತಿರುವ ಮಾತುಗಳು. ನಿಮಗಿದು ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. gramaswarajya Media ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಈ ಎಲ್ಲ ಸಂಗತಿಗಳನ್ನು ನಿಮ್ಮ ಮುಂದಿಡುತ್ತಿದೆ. ಗಂಭೀರವಾಗಿ ಚಿಂತನೆ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ gramaswaraj Media.